ಹಾಯ್ ಫ್ರೆಂಡ್ಸ್, ಎಲ್ಲದು ಕಾಫಿ ಆಯಿತಾ? ಇವತ್ತು ನಾವು ಒಂದು ಕಡೆಗೆ ಬಂದಿದ್ದೀವಿ. ಅದು ಎಲ್ಲಿ ಅಂತ ವಿಡಿಯೋ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಇಲ್ಲಿ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ, ಕಾಫಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಭೇಟಿ ಕೊಡಿ, ಬನ್ನಿ ನೋಡೋಣ ಎಷ್ಟು ಜನ ಇದ್ದಾರೆ ಇಲ್ಲಿ. ಗಾಂಧಿ ಬಜಾರ್ ಗಾಂಧಿ ಬಜಾರ್ಗೆ ಒಮ್ಮೆ ಬಂದಿದ್ದರೆ ಇಲ್ಲಿಗೆ ಬನ್ನಿ. ತುಂಬ ಜನ ಇದ್ದಾರೆ ನೋಡಿ. ನೋಡಿ ಎಷ್ಟು ಜನ ಇದ್ದಾರೆ ಆ ಹೋಟ್ಲ್ ಹತ್ರ. ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನ ಆದಮೇಲೆ ಇಡ್ಲಿ ತಿನ್ನೋಣ ಅಂದ್ಬಿಟ್ಟು ಬಂದ್ವಿ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿಂದನೇ. ನಾವಂತೂ ಬಸವಣ್ಣನ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿಗೆ ಬಂದೇ ಹೋಗ್ತೀವಿ. ಪಾನಿಪುರಿ, ಗೋಲ್ಗೊಪ್ಪ, ಇಡ್ಲಿ ಅಂತೂ ಫೇಮಸ್ ಇಲ್ಲಿ. ತುಂಬ ಜನ ಇದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ. ನೀವು ಇಲ್ಲಿಗೆ ಬಂದಿದ್ದೀರಾ, ಹೇಗಿದೆ ಟೇಸ್ಟು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬೈಟು ಕಾಫಿ ನೋಡಿ ಎಷ್ಟು ಜನ ಇದ್ದಾರೆ, ಕಾಣಿಸ್ತಿದೆಯಾ? ಈ ಹೋಟ್ಲ್ ಹೆಸರು ಬೈಟು ಕಾಫಿ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮೆನು ನೋಡೋಣ ಬನ್ನಿ, ಎಷ್ಟು ಜನ ಇದ್ದಾರೆ ನೋಡಿ. ಪಕ್ಕದಲ್ಲೇ ಗೋಲ್ಗೊಪ್ಪ ಇದೆ, ಐಸ್ ಕ್ರೀಮ್ ಇದೆ ನೋಡಿ. ಇಲ್ಲಿ ಮೆನು ಇದೆ, ಎಷ್ಟು ಇದೆ ಇಡ್ಲಿಲಿ, ಮಸಾಲೆ ದೋಸೆ, ಬಿಸಿಬೇಳೆಬಾತು ತುಂಬ ಇದೆ. ನೀವು ಇಲ್ಲಿಗೆ ಬನ್ನಿ, ಹೇಗಿದೆ ಅಂತ ಟೇಸ್ಟ್ ಮಾಡಿ. ನಾವಂತೂ ಮಿಸ್ ಮಾಡಿದ್ರೆ ಇಲ್ಲಿಗೆ ಬರ್ತೀವಿ. ಅವಲಕ್ಕಿ ಬಾತ್ ಎಲ್ಲ ಇದೆ ನೋಡಿ, ಎಷ್ಟು ಜನ ಇದ್ದಾರೆ ಇಲ್ಲಿ. ಜಾಸ್ತಿ ತಗೊಳ್ಳೋದು ಇಡ್ಲಿ ವಡೆ ತಗೊತಾರೆ. ಎಷ್ಟು ಜನ. ನಾವು ಆರ್ಡ್ರ್ ಕೊಟ್ಟು ಹತ್ತು ನಿಮಿಷ ಆಯಿತು, ತುಂಬ ಜನ ಇದ್ದಾರೆ. ಹಾಗಾಗಿ ಏನೇನು ತಗೊಂಡ್ವಿ, ಏನೇನು ತಿಂದ್ವಿ ಅಂತ ವಿಡಿಯೋ ತ ಅಪ್ಲೋಡ್ ಮಾಡ್ತೀನಿ, ವಿಡಿಯೋದಲ್ಲಿ ನೋಡಿ. ತುಂಬ ಜನ ಇದ್ದಾರೆ. ಜಾಸ್ತಿ ಇಡ್ಲಿನೇ ಹೋಗ್ತಾ ಇದೆ ನೋಡಿ. ನಾವು ವೈಟಿಂಗ್ ಲಿಸ್ಟಲ್ಲಿದ್ದೀವಿ, ಇನ್ನೂ ಇಡ್ಲಿ ಬಂದಿಲ್ಲ. ಘಮ ಘಮ ಅಂತ ಇದೆ, ಬಿಸಿ ಬಿಸಿಯಾದ ಇಡ್ಲಿ. ಪಕ್ಕದಲ್ಲಿ ಸ್ಯಾಂಡ್ವಿಚ್ ಇತ್ತು. ನನ್ನ ಮಗಳು ಸ್ಯಾಂಡ್ವಿಚ್ ತಗೊತೀನಿ ಅಮ್ಮ ಅಂತ ಬಂದರು.
ಫಸ್ಟ್ ಲೇಯರ್ ವೆಜ್ ಚೀಸ್ ಬರುತ್ತೆ, ಸೆಕೆಂಡ್ ಲೇಯರಲ್ಲಿ paneer, corn, chipotle cheese, mayonnaise, masala ಇದಿಷ್ಟು ಬರುತ್ತೆ.
ಸ್ಯಾಂಡ್ವಿಚ್ಚು, ಬರ್ಗರು.
ಒಂದು ನಿಮಿಷ ಇವ್ರನ್ನ ಮಾತಾಡ್ಸೋಣ. ನಿಮ್ಮ ಹೆಸರು ಹೇಳಿ.
ನಿತಿನ್ ಅಂತ.
ನಿತಿನ್. ಹಾಂ, ಇಲ್ಲಿ ಏನೇನು ಸಿಗುತ್ತೆ?
ನಿಮ್ಮ ಸ್ಯಾಂಡ್ವಿಚಸಲ್ಲಿದೆ ನಿಮಗೆ, ಬರ್ಗರ್ ಇದೆ, ಸ್ನ್ಯಾಕ್ಸಲ್ಲಿದೆ, ಮಿಲ್ಕ್ ಶೇಕ್ಸಲ್ಲಿದೆ, ಮತ್ತು ಫ್ರೆಶ್ ಶುಗರ್ ಕೇನ್ ಇದೆ, ಫ್ರೆಶ್ ಲೈಮ್ ಜ್ಯೂಸ್ ಇದೆ.
ನೀವು ಬನ್ನಿ, ಹೇಗಿದೆ ಅಂತ ಇಲ್ಲಿ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳು ಸ್ಯಾಂಡ್ವಿಚ್ ಹೇಳಿದ್ದಾಳೆ ನೋಡಿ. ನನ್ನ ಮಗಳು ಸ್ಯಾಂಡ್ವಿಚ್ ತಗೊಂಡ್ಲು. ಬನ್ನಿ ಎಲ್ಲರೂ ತಿನ್ನೋಣ. ಬಿಸಿ ಬಿಸಿ ಆಗಿದೆ, ಬನ್ನಿ ಬನ್ನಿ ತಿನ್ನೋಣ ಸ್ಯಾಂಡ್ವಿಚ್. ಇಡ್ಲಿ ತಿನ್ನೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಇಡ್ಲಿ. ಇಲ್ಲಿ ಇಡ್ಲಿ ಫೇಮಸ್, ತುಂಬ ಚೆನ್ನಾಗಿರುತ್ತೆ.